ಹ್ಞೂ
ಗೌಡ್ರು ಭಾರಿ ಜನರಂತೆ, ಹಳ್ಳಿ ಕಾಳಿ ಭಾಳ ಮಾಡ್ತಾರಂತೆ.
ಹ್ಞೂ ಹ್ಞೂ
ಅಂತ ಗೌಡ್ರು ಎಲ್ಲೂ ಸಿಗೋಕಲ್ಲ.
ಹ್ಞೂ ಮತ್ತೆ ಅಂತ ಗೌಡ್ರು.
ಹ್ಞೂ ನಮ್ಮ ಮನೆಯವ್ರನ್ನ ಹೊಗಳ್ತಾ ಇದ್ದಾರೆ ಇಬ್ಬರು. ಅಲ್ಲ, ರೇಣುಕಾ ಹಂಗೆ ನಾನು ಊರಿಗೆ ಬಂದಿದ್ದೀನಲ್ಲ, ಅಮ್ಮ ಎಂಥದ್ದು ಇಲ್ಲದೆ ಯಾಕೆ ಬಂದುಬಿಟ್ಟಿರಲ್ಲ ಅಂತ ನಮ್ಮ ರೇಣುಕಾ ಹೋಗಿ ನಾನು ಡೌಟ್ ಬಂದಿದೆ. ಎಂತ ಹೇಳ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರಾ ರೀ, ನನ್ನ ಮೇಲೆ ಡೌಟ್ ಬಂದಿದೆ, ಎಲ್ಲ ನಿಮ್ಮ ಹತ್ರ ಜಗಳ ಮಾಡ್ಕೊ ಬಂದಿದ್ದೀನಿ ಅಂತ.
Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ನಮ್ಮ ರೇಣುಕಕ್ಕ ಬಂದಿದ್ದಾಳೆ. ನಾನು ಅವಳಿಗೆ ಡಾಕ್ಟರ್ ರೇಣುಕವ್ವ ಅಂತ ಹೆಸರಿಟ್ಟಿದ್ದೀನಿ. ನೀವು ನನ್ನ ಹಳೆ ವ್ಲಾಗ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅವಳಿಗೇನು ಗೊತ್ತಾ, ನಾನು ವೀಡಿಯೋ ಮಾಡ್ತೀನಲ್ಲ, ಅಮ್ಮ ಮಾಡಬೇಡಿ ಅಮ್ಮ ಅಂತ ಹೇಳ್ತಾಳೆ. ಆದರೂ ನನಗೆ ಒಂದು ನನಗೆ ಈ ಹಳ್ಳಿ ವ್ಲಾಗ್ ಅಂದರೆ ನಾನು ಈ ಥರದ್ದೆಲ್ಲ ತೋರಿಸಿದ್ರೇ ನಿಮಗೂ ಒಂದು ಖುಷಿ ಅನಿಸುತ್ತೆ, ನನಗೂ ಖುಷಿ ಅನಿಸುತ್ತೆ.
ಅವನಿಷ್ಟಿಡು ಹಂಗಾರ.
ಇದು ಹಸು ಮಾಡೋದು ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಗೊತ್ತಿರುತ್ತೆ ನಿಮಗೆ, ಹಳ್ಳಿಯಲ್ಲಿ ಇದ್ದವರಿಗೆ ಅಕ್ಕಿ ಎಲ್ಲ ಇದೇ ಥರ ಹಸು ಮಾಡ್ತಾಯಿದ್ರು, ಒನೆಯೋದು ಕೊಚ್ಚೋದು ಆ ಥರ ಎಲ್ಲ. ಇದು ಕೇರಿ ಕೊಡ್ತಾ ಇದ್ದಾಳೆ. ಅಂದರೆ ನಾನು ಸೂಪರ್ ಮಾರ್ಕೆಟಲ್ಲೇ ಎಲ್ಲ ದಿನಸಿನ ತಂದಿದ್ದೆ. ಅಂದರೆ ಸಾಂಬಾರು ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಅಮ್ಮನ ಹತ್ರ ಮಾಡಿಸ್ಕೊಂಡು ಹೋಗೋಣ ಅಂತ ತಂದಿದ್ದೆ. ನಾನು ಹಳೆ ವ್ಲಾಗಲ್ಲಿ ತೋರಿಸಿದ್ದೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ, ತಂದಿದ್ದೆ. ಅಮ್ಮ ಮತ್ತು ರೇಣುಕಾ ಬಂದಿದ್ದಾಳಲ್ಲ, ಕೆಲಸನೂ ಎಲ್ಲ ಆಗಿತ್ತು, ಹಾಗಾಗಿ ಅದನ್ನೊಂಚೂರು ಹಸು ಮಾಡಿಸ್ಬಿಡು ಅಂತ ಹೇಳಿದ್ರು. ಅದಕ್ಕೆ ಅವಳು ಹಸು ಮಾಡ್ತಿದ್ದಾಳೆ. ನಾನು ಸೂಪರ್ ಮಾರ್ಕೆಟಲ್ಲೇ ತರೋದ್ರಿಂದ ಅದೆಲ್ಲ ಕ್ಲೀನಾಗಿ ಇರುತ್ತೆ, ಆದರೂ ಒಂದು ಸಲ ಮಾಡಿಸು, ಕೊತ್ತಂಬರಿನ ಕಲ್ಲೇನಾದರೂ ಇರುತ್ತೇನೋ ಅಂತ ಹೇಳಿದ್ರು. ಹಾಗಾಗಿ ರೇಣುಕಕ್ಕ ಹಸು ಮಾಡ್ತಾ ಇದ್ದಾಳೆ. ರೇಣುಕಕ್ಕ ನಾನು ಊರಿಗೆ ಬಂದಿದ್ದಕ್ಕೆ ಏನು ಹೇಳ್ತಾಳೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ.
ಹ್ಞೂ ಹ್ಞೂ
ಅಂತ ಗೌಡ್ರು ಎಲ್ಲೂ ಸಿಗೋಕಲ್ಲ.
ಹ್ಞೂ, ಮತ್ತೆ ಅಂತ ಗೌಡ್ರು.
ನಮ್ಮ ಮನೆಯವ್ರನ್ನ ಹೊಗಳ್ತಾ ಇದ್ದಾರೆ ಇಬ್ಬರು. ಅಲ್ಲ ರೇಣುಕಾ ಹಂಗೆ ನಾನು ಊರಿಗೆ ಬಂದಿದ್ದೀನಲ್ಲ, ಅಮ್ಮ ಎಂಥದ್ದು ಇಲ್ಲದೆ ಯಾಕೆ ಬಂದುಬಿಟ್ಟಿರಲ್ಲ ಅಂತ ನಮ್ಮ ರೇಣುಕಾ ಹೋಗಿ ನಾನು ಡೌಟ್ ಬಂದಿದೆ. ಎಂತ ಹೇಳ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರಾ ರೀ, ನನ್ನ ಮೇಲೆ ಡೌಟ್ ಬಂದಿದೆ, ಎಲ್ಲ ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಬಂದಿದ್ದೀನಿ ಅಂತ. ನಾನು ಹಾಗೆ ಬರಲ್ಲಲ್ಲ ರೇಣುಕವ್ಗೆ ಡೌಟು. ಏನು ಅನ್ನಿಸ್ತೆ ರೇಣುಕವ್ವ?
ಇಲ್ಲಪ್ಪ, ನೀವು ಕೊನೆ ಸುಗ್ಗಿ ಮಾಡಿದ್ರಲ್ರಿ, ಯಾಕ ಬೇಜಾರಾಗಿ ಬಂದಿರಣ್ಣ ಅಂತ.
ಹಾಂ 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 ಅದೇ ಗಂಡನ ಮೇಲೆ ಬೇಜಾರಾಗ್ಯಾ?
ಹಾಂ, ಗಂಡು ಪಾಪ ಒಳ್ಳೆ ಗೌಡ್ರು, ಗೌಡ್ರ ಮೇಲೆ ಹೇಳ್ದಾರ.
ಹಾಂ, ಅಮ್ಮ ಅಮ್ಮ ಒಳ್ಳೇದಲ್ಲ ಅಲ್ಲ.
ಹ್ಞೂ, ಅಮ್ಮೂ ಒಳ್ಳೇದು ಬಿಡ್ರಿ, ಹಂಗೆ ಯಾರು ಕೈ ಜಳ್ಕೋತ್ರಿ.
ಒಳ್ಳೆ ನನಗೆ ರೇಣುಕವ್ವ ಎರಡು ಮೂರು ಸಲ ಕೇಳೋದಕ್ಕೂ ಅಯ್ಯೋ ನೋಡ್ರಿ ಹಿಂಗೆ ಅಂದ್ಲು ಅಂತೀನಿ, ಅದಕ್ಕೆ ಹೇಳೋದು ಊರಿಗೆ ಹೋಗ್ಬಾರ್ದು ಅಂತಾರೆ ನಮ್ಮ ಮನೆಯವರು. ಅಯ್ಯೋ ದೇವ.
ಪವನನ ಹುಡುಗಿ ನೋಡಿ.
Hello friends, welcome back to the channel Krupa Malnad. ನಾನು ಕೃಪಾ. ರೇಣುಕಕ್ಕನ ಮಾತು ಕೇಳಿದ್ರಲ್ಲ, ರೇಣುಕಕ್ಕ ಒಂದು ಸಲ ಕೇಳಿದ್ದು ನೋಡಿ ನನಗೆ ಒಂಥರ ಭಯ ಆಗಿಬಿಡ್ತು. ಆಮೇಲೆ ಇಲ್ಲ ಅಮ್ಮ, ನೀವು ಯಾವಾಗಲೂ ಹಾಗೆ ಬರೋದಿಲ್ಲಲ್ಲ, ರಜಾ ಏನಾದರೂ ಇದ್ದರೆ ಬರ್ತೀರಲ್ಲ, ಅದಕ್ಕೆ ಹಾಗೆ ಕೇಳಿದೆ ಅಂತ ಹೇಳಿದ್ಲು. ಆಮೇಲೆ ನನ್ನ ಮೇಲೆ ನನಗೆ ಡೌಟ್ ಶುರುವಾಗ್ಬಿಡ್ತು, ಅಯ್ಯೋ ದೇವ್ರೇ ಹಿಂಗೂ ಯೋಚನೆ ಮಾಡ್ತಾರಾ ಅಂತ. ನಿಮಗೂ ಯಾರಿಗಾದರೂ ಹಿಂಗಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತು ಅಮ್ಮ ಮಜ್ಜಿಗೆ ಸಾರು ಮಾಡಿದರು. ನಾನು ಊರಿಗೆ ಬಂದಾಗೆಲ್ಲ ನಾನು ಮಜ್ಜಿಗೆ ಸಾರು ಇಲ್ಲ ಹಶಾಮ್ರ ಆ ಥರದ್ದು ನನಗೆ ಇಷ್ಟ ಆಗುತ್ತೆ. ನನಗೆ ಬೇಳೆ ಸಾರು ಅಷ್ಟಿಷ್ಟ ಆಗೋದಿಲ್ಲ. ಊರಲ್ಲಿ ನಮ್ಮ ಮನೆಯವರು ಬೇರೆ ಏನೂ ಸಾರು ಊಟ ಮಾಡಲ್ಲ, ಅವರಿಗೆ ಬೇಳೆ ಸಾರು ಇಷ್ಟ ಆಗುತ್ತೆ. ಹಾಗಾಗಿ ಊರಲ್ಲಿ ದಿನಾ ಬೇಳೆ ಸಾರು ಊಟ ಮಾಡಿ ಮಾಡಿ ನನಗೆ ಬಾಯೆಲ್ಲ ಚಪ್ಪೆ ಆದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಇಲ್ಲಿ ಬಂದಾಗ ಅಮ್ಮನ ಹತ್ರ ನಿನ್ನೆ ಹಶಾಮ್ರ ಮಾಡಿಸ್ಕೊಂಡಿದ್ದೆ. ಇವತ್ತು ಸೌತೆ ಹಣ್ಣು ಹಾಕಿ ಮಜ್ಜಿಗೆ ಸಾರು ಮಾಡಿದ್ದಾರೆ. ಇದು ಬೂದುಗುಂಬಳಕಾಯಿ ಸಂಡಿಗೆ, ಆಮೇಲೆ ಸೌತೆಕಾಯಿ ಬಿಡುತ್ತೆ ಗೊತ್ತಾ, ನಮ್ಮಲ್ಲಿ ಹಳ್ಳಿ ಸೌತೆ ಬಿಡುತ್ತೆ ಗೊತ್ತಾ, ಅದರಲ್ಲಿ ಕೂಡ ಸಂಡಿಗೆನ ಮಾಡ್ತಾರೆ. ಇದು ಬೂದುಗುಂಬಳದ್ದೇ ಸೌತೆಕಾಯ್ದು ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಅಮ್ಮ ಹೋದ್ಸಲ ಎರಡನ್ನೂ ಮಾಡಿದರು. ಹಾಗಾಗಿ ನಾನು ಅದರ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಹಳೆ ವಿಡಿಯೋದಲ್ಲಿ ಇದೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ಯಾಕಂದರೆ ಮೊನ್ನೆ ಯಾರೊಬ್ಬರು ಕೇಳಿದರು ಇದು ಯಾವ ಸಂಡಿಗೆ ಅಂತ ಕೇಳಿದರು, ಹಾಗಾಗಿ ಹೇಳ್ತಾ ಇದ್ದೀನಿ. ಮಜ್ಜಿಗೆ ಸಾರಿಗೆ ಈ ಥರ ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸು ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಊಟದ ಟೈಮ್. ಮಜ್ಜಿಗೆ ಸಾರಿಗೆ ಏನಂದರೆ ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ತುಪ್ಪ ಹಾಕ್ಕೊಂಡು ಮಜ್ಜಿಗೆ ಸಾರು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಂಗೆ ಎಡಿಟಿಂಗ್ ಮಾಡಬೇಕಿದ್ರೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಇಲ್ಲೇನು ಗೊತ್ತಾ, ಮಜ್ಜಿಗೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಮಜ್ಜಿಗೆ ಸಾರಾಗಲಿ ಹಶಾಮ್ರ ಆಗಲಿ ಚೆನ್ನಾಗಿರುತ್ತೆ. ನಮ್ಮದು ಮಜ್ಜಿಗೆ ಅಷ್ಟು ಚೆನ್ನಾಗಿರಲ್ಲ, ಅದೇನೋ ಅವತ್ತು ಕಡ್ದಿರೋ ಮಜ್ಜಿಗೆಯಲ್ಲಿ ಮಾಡಿದ್ರೆ ಆ ರುಚಿನೇ ಒಂಥರ ಬೇರೆ. ಹಾಗೆಯೇ ನಮ್ಮ ರೇಣುಕಕ್ಕನ ಕೆಲಸ ನಡೀತಾ ಇತ್ತು. ಅವಳಿಗೆ ನಾನು ಹಸು ಮಾಡಿಕೊಡು ಅಂತ ಹೇಳಿದ್ದೆ ಅಲ್ಲ, ಹಾಗಾಗಿ ಪಾಪ ಅವಳು ಹಸು ಮಾಡಿದ್ಲು. ಈಗ ಅವಳು ಸಗಣಿನ ತೆಗಿತಾ ಇದ್ದಾಳೆ.
ಹಳ್ಳಿ ಲೈಫಲ್ಲಿ ಇದೆಲ್ಲ ನಿಮಗೆ ಸಿಗುತ್ತೆ. ಇನ್ನೆಲ್ಲ ಇದೆಲ್ಲ ಕಾಣೆ ಆಗುತ್ತೆ ಅನಿಸುತ್ತೆ, ಯಾಕಂದರೆ ನಮ್ಮೂರಲ್ಲೇ ಎಲ್ಲ ಜಾನುವಾರುಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಕಲ್ಲಿ ಅಂತ ಹೇಳ್ತೀವಿ. ಅದರಲ್ಲಿ ಸಗಣಿನ ತುಂಬಿಟ್ಟು ಒಯ್ದು ಗೊಬ್ಬರ ಗುಂಡಿಗೆ ಹಾಕೋಂಥದ್ದು. ಹಾಗೆಯೇ ಗುಡ್ ಈವ್ನಿಂಗ್ ಎಲ್ಲರಿಗೂ. ಈಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಕಡುಬು ಮತ್ತು ಬಜ್ಜಿ ಮಾಡೋಣ ಅಂತ. ಊರಿಗೆ ಬಂದಾಗ ನಂಗೆ ಕಡುಬು ಬಜ್ಜಿ ತಿಂದಿದ್ರೆ ಸಮಾಧಾನನೇ ಆಗೋದಿಲ್ಲ. ಹಾಗಾಗಿ ಚಿಕ್ಕಪ್ಪನ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಹೊಡೆದು ಈ ಕಡೆ ಒಂದು ಹೊಡೆದ್ರೆ
ಹಾಂ ಹಾಂ
ಕ್ಲೋಸ್.
ಆಪ್ರೇಷನ್ ಸಕ್ಸಸ್.
ಹಾಂ, ಅಬಾಬ ಇವು ಹಿಡ್ಕೊಂಡು ಹೋಗೋದು. ಈ ಕೊಂದೆನು ಹಂಗೆ ದೊಡ್ಡ ಹಂಗೆ ಐತಿ ಕೊಂದೆ.
ಅದೇ
ಎಲ್ಲ ಮಂಗ ತಿಂದು ತಿಂದು ಖಾಲಿ ಮಾಡಿಬಿಟ್ಟಿದ್ವು.
ಹ್ಞೂ
ಹಾಗೆ ಒಂದೇ ಒಂದು ಕರಿಬಾಳೆ ಕೊನೆ ಸಿಕ್ತು, ಅದರಲ್ಲೂ ಅರ್ಧ ಮಂಗ ತಿಂದಿತ್ತು. ಕರಿಬಾಳೆ ದಿಂಡಿರುತ್ತೆ ಅಲ್ವಾ, ಅದರ ಕೋಸಂಬರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಬಾಳೆ ದಿಂಡಿಂದು. ಹೆಂಗಿದ್ರು ಮರ ಕಡ್ದಿದ್ದಲ್ಲ ತಮ್ಮ, ಅದರಲ್ಲಿ ದಿಂಡನ್ನು ತಕ್ಕೊಂಡು ಹೋಗೋಣ ಅಂತ ಅದರಲ್ಲಿ ತೆಕ್ಕೊಂಡು ಬಂದ್ವಿ.
ಬೇಡ ಬಿಡು
ಇದು ಕಿಡ್ನಿಲಿ ಸ್ಟೋನ್ ಆಗುತ್ತೆ ಗೊತ್ತಾ, ಅವರು ಇದನ್ನು ತಿಂದರೆ ಒಳ್ಳೆಯದು ಅಂತಾರೆ.
ಹಾಂ
ಮತ್ತು ಇದರದ್ದು ಬಾಳೆ ಗುಂಡಿನ ತೆಗೆದಿರ್ತಾರೆ ಬಾಳೆ ಇದರಲ್ಲಿ, ಅದರಲ್ಲಿ ನೀರು ಬಂದು ಶೇಖರಣೆ ಆಗುತ್ತೆ.
ಹ್ಞೂ ಸಾಕು ನೋಡಂತೇನೆ. ಭಾಳ ಇಸ್ದು ಬಿಟ್ರೆ ಒಳಗಿಂದಕ್ಕೂ ಪೆಟ್ಟಾಗಬಾರ್ದು.
ಅದನ್ನು ಕಲ್ ಸಕ್ಕರೆ ಹಾಕ್ಕೊಂಡು ಕೂಡ ತಿಂತಾರೆ. ನೋಡ್ಬೋದು ನಾವು ಕಡಿದು ಒಂದೆರಡೇ ನಿಮಿಷಕ್ಕೆ ಅದರಲ್ಲಿ ಎಷ್ಟು ನೀರು ಬಂದಿದೆ ಅಂತ. ಈ ಥರ ಗುಂಡಿ ಮಾಡಿ ಇಟ್ಟರೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಅದರಲ್ಲಿ ನೀರು ಫುಲ್ಲು ತುಂಬಿರುತ್ತೆ.
ಹ್ಞೂ ಸಾಕು ಕರುಣ ನೋಡಂತೇನೆ.
ಅದನ್ನು ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಒಳ್ಳೆಯದು. ಅದೇ ಕಿಡ್ನಿಲಿ ಕಲ್ಲಿದ್ದವರಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ.
ತೋಟಕ್ಕೆ ಹೋಗಿ ಬಂದ್ವಿ ಅಲ್ಲ, ಪಾ ಬೇವು ಹರಿದು ಹೋದೆ ನಾನು. ಹಾಗೆ ಬಂದೊಳೆ ಮುಖ ತೊಳೆದೆ. ಇವತ್ತು ರೇಣುಕಕ್ಕ ಬಂದಿದ್ಲಲ್ಲ, ಒಳ್ಳೆ ಬಾ ಬಚ್ಚಲಿಗೆ ಬೆಂಕಿ ಹಾಕ್ಬಿಟ್ಟಿದ್ದಾಳ. ಚೆನ್ನಾಗಿ ನೀರೊಳ್ಳೆ ಕಾದು ಹೋಗಿದ್ದಾವೆ. ನಾವು ಬೆಂಕಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಯೋದಿಲ್ಲ, ಅವಳು ಬೆಂಕಿ ಹಾಕಿದ್ದಕ್ಕೆ ಚೆನ್ನಾಗಿ ಕಾದಿದೆ. ನಂಗೆ ತುಂಬ ದಿನ ಆಗಿತ್ತು ಬಾಳೆ ದಿಂಡಿಂದು ಕೋಸಂಬರಿ ತಿನ್ ಮಾಡ್ತಾರಲ್ಲ, ಅದನ್ನು ಮಾಡಬೇಕು ಅಂತೇಳಿ. ಅದು ಕರಿ ಬಾಳೆದೇ ಚೆನ್ನಾಗಾಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ. ಅದೇ ಅಮ್ಮಂಗಂದೆ ಮಾಡಮ್ಮ ಅಂತ ಹೇಳಿ. ಎಷ್ಟು ನೀರಿರುತ್ತೆ ಗೊತ್ತಾ, ಅದನ್ನು ಹೋಲ್ ಹೊಡೆದು ಹಾಗೆ ಬಿಟ್ಟು ಅದ್ರ ಮೇಲೆ ಏನಾದ್ರು ಒಂದು ಪಾತ್ರೆ ಮುಚ್ಚಿ ಬಂದರೆ ಬೆಳಗ್ಗೆ ಹೋಗಿ ಕಿಡ್ನಿಲಿ ಕಲ್ಲಾಗಿರುತ್ತಲ್ವ, ಅವರಿಗೆ ಆ ನೀರಲ್ಲಿ ನೀರಿಗೆ ಕಲ್ಲು ಸಕ್ಕರೆ ಹಾಕಿ ಕೊಡ್ತಾರೆ, ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ. ಆಮೇಲೆ ಹುರುಳಿ ಕಟ್ಟಿರುತ್ತೆ ಗೊತ್ತಾ, ಅದನ್ನು ಕೂಡ ಜಾಸ್ತಿ ಕುಡಿದ್ರೆ ಕಿಡ್ನಿಲಿ ಕಲ್ಲು ಆಗಿರುತ್ತಲ್ಲ ಅವರಿಗೆ ಕಲ್ಲು ಹೋಗುತ್ತೆ ಅಂತಾರೆ. ನಮ್ಮಲ್ಲಿ ಇದರಲ್ಲಿ ಕಾರ್ತಿಕ ಮಾಡ್ತಾರೆ ಗೊತ್ತಾ, ತುಳಸಿ ಕಾರ್ತಿಕ, ಅಲ್ಲಿ ಈ ಕೋಸಂಬರಿ ಮಾಡಿದ್ದನ್ನು ನಾನು ಒಂದ್ಸಲ ತಿಂದಿದ್ದೆ ನನ್ನ ಫ್ರೆಂಡ್ ಮನೆಯಲ್ಲಿ. ಆಮೇಲೆ ಇವತ್ತು ಸುಮ್ಮನೆ ಸಂಜೆ ಮಧ್ಯಾಹ್ನ ಕುತ್ಕೊಂಡಿದ್ವಲ್ಲ, ಬೇಜಾರಾಗ್ತೈತೆ, ಎಲ್ಲರೂ ಹೋಗೋಣ ಹೋಗೋಣ ಅಂತ, ಹಾಗಾಗಿ ಹೊರಟ್ವಿ. ಇವತ್ತು ನಮ್ಮೂರಲ್ಲೂ ನಾನು ಯಾವಾಗಲೂ ಒಂದು ಕಾಡು ದೇವಸ್ಥಾನ, ಕಾಡು ಒಳಗಡೆ ಒಂದು ವೀರಭದ್ರ ದೇವಸ್ಥಾನ ಇದೆ ಗೊತ್ತಾ, ಅಲ್ಲಿ ಇವತ್ತು ಕಾರ್ತಿಕ ಇದೆ. ನಾನು ಹೋಗೋ ಹಾಗಿಲ್ಲ, ಹಾಗಾಗಿ ಹೋ ಅಮ್ಮ ಹೋಗ್ತಾರೆ, ನಾನು ಹೋಗಬೇಕು ಅಂತೇಳಿ ಸೀರೆ ಗೀರೆ ಎಲ್ಲ ತಗೊಬಂದಿದ್ದೆ. ನಮ್ಮಮ್ಮ ಅಂತಾರೆ, ಅಯ್ಯೋ ಒಂದು ವೀಡಿಯೋ ಮಿಸ್ ಆಯ್ತಲ್ಲೇ ನಿಂಗೆ ಅಂತ ಹೇಳ್ತಾರೆ. ಅದೇ ಅಮ್ಮ ಹೊರಟಿಯಾರೆ, ನಾನು ಅದೇ ತಮ್ಮಂಗೆ ಹೇಳಿದ್ದೀನಿ, ಅವ್ರು ಬರೋದು ರಾತ್ರಿ ಹನ್ನೆರಡು ಗಂಟೆ ಅಷ್ಟು ಆಗುತ್ತಂತೆ. ಕೊಡಲಿಲ್ಲ
ಇಲ್ಲ.
ಅಯ್ಯೋ ಎಮ್ಮೆ. ನಮ್ಮಮ್ಮ ದಿನ ಎಂಟು ಗಂಟೆಗೆ ಕರ್ದು ಕರ್ದು ಈಗ ಐದೂವರೆ ಐದೂವರೆ ಕರಿಯಕ್ಕೆ ಹೋದ್ರೆ ಎಲ್ಲಿ ಸಿಗುತ್ತೆ? ಟೀ ಕುಡಿಯೋಣ?
ಹಾಂ, ಇಡ ಒಂಚೂರು, ನಾನು ಇದು ಮಾಡ್ತೇನೆ, ಸೀರೆ ಉಟ್ಕೊಂತೇನೆ, ಮುಖ ತೊಳ್ಕೊಂಡು.
ಟೀ ಸ್ನಾನ ಮಾಡ್ತೀಯಾ? ಆಗಲೇ ಚಿಕ್ಕಪ್ಪ ನಾನು ಅಲ್ಲಿ ಕುತ್ಕೊಂಡಿದ್ದೆ, ವಾಕ್ ಮಾಡ್ತಾ ಇದ್ದ, ಬಾ ಅಂತ ಕರೆದೆ. ಅವಾಗಿನ್ನೂ ನಾಲ್ಕು ಗಂಟೆ ಆಗಿತ್ತು ಅಷ್ಟೇ. ಅವನಿಗೆ ಟೀ ಮಾಡಿಕೊಟ್ಟೆ. ನಾನು ಟೀ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಊಟ ಮಾಡಿದ್ದು ಇವತ್ತು ನಾವು ಲೇಟ್ ಆಗಿತ್ತು, ಹಾಗಾಗಿನೇ. ರೇಣುಕಕ್ಕ ಬಂದಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಅವಳ ಹತ್ರ ಮಾತಾಡ್ತಾ ಕುತ್ಕೊಂಡ್ವಿ, ಲೇಟ್ ಆಗಿತ್ತು ಊಟ ಮಾಡೋದು. ಹಾಗೆ ಊಟ ಮಾಡಿದೆ, ಮತ್ತು ಮಲಗಕ್ಕೆ ಹೋಗಲಿಲ್ಲ. ಸ್ವಲ್ಪ ಎಡಿಟಿಂಗ್ ಮಾಡೋಣ ಅಂದ್ಕೊಂಡೆ, ಅದನ್ನೂ ಮಾಡಲಿಲ್ಲ. ಆಮೇಲೆ ಹಾಗೆ ಚಿಕ್ಕಪ್ಪ ಬಂದ, ಅವನ ಹತ್ರ ಮಾತಾಡಿದೆ. ಯಾರೋ ಕಾಯಿಗೆ ಬಂದಿದ್ದಾರೆ. ಅದೇ ಇವತ್ತು ನಾನು ದೇವಸ್ಥಾನದಲ್ಲಿ ಪೂಜೆ ಇತ್ತಲ್ಲ, ನಾನು ಹೋಗೋ ಹಾಗಿಲ್ಲ. ನನಗೂ ಹೋಗಬೇಕು ಅಂತ ಆಸೆ ಆಗಿತ್ತು. ನಾನು ಸೀರೆ ಗೀರೆ ಎಲ್ಲ ತಗೊಂಡು ಎಲ್ಲ ರೆಡಿಯಾಗಿ ಬಂದಿದ್ದೆ. ಅದೇ ನನಗೆ ಹೋಗೋ ಯೋಗ ಇಲ್ಲ ಅಷ್ಟೇ. ಅದೇ ಅಮ್ಮ ಹೋಗ್ತಾರೆ, ಅಲ್ಲಿ ಊಟ ಎಲ್ಲ ಇರುತ್ತೆ, ಇಲ್ಲಿಂದನೇ ಎಲ್ಲ ಅಡುಗೆ ಮಾಡ್ಕೊಂಡು ಹೋಗ್ತಾರೆ. ನಾವು ಹೋದ ವರ್ಷ ಹಳೆ ಮನೇಲೆಲ್ಲ ಹೋಗಿ ಈ ಟೈಮಲ್ಲೇ ಅನಿಸುತ್ತೆ ಪೂಜೆ ಎಲ್ಲ ಮಾಡಿದ್ವಿ. ನಾವು ಚಿಕ್ಕಪ್ಪಂಗೆ ಪೂಜೆ ಹೇಳ್ಕೊಂಡಿದ್ರು, ಹಾಗಾಗಿ ಅಲ್ಲಿ ಪೂಜೆ ಮಾಡಿದ್ವಿ. ಅವರು ಹಳೆ ಮನೇಲೂ ಕಾರ್ತಿಕ, ನಮ್ಮ ಕಾರ್ತಿಕ್ ಮಾಸದಲ್ಲಿ ಎಲ್ಲರ ಮನೆಗೂ ಹೋಗಿ ಅವಾಗ ಪೂಜೆ ಮಾಡ್ಕೊತಾ ಇದ್ವಿ. ಈ ಸಲ ಹಳೆ ಮನೇಲೂ ಮಾಡಿದ್ರು. ನಂಗೆ ಬರೋಕ್ಕಾಗಿರಲಿಲ್ಲ ಆವಾಗ. ಇವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅದೇ ದೇವರು ನನ್ನನ್ನು ಬಾ ಅಂತ ಕರ್ಸ್ಕೊಂಡ್ಲಿಲ್ಲ. ಹಾಗಾಗಿ ಮನೇಲೇ ನಾನು ಚಿಕ್ಕಪ್ಪನ ಮಗಂಗೆ ಹೇಳಿದ್ದೀನಿ. ಮತ್ತು ನಾನು ಒಬ್ಬಳೇ ಆಗುತ್ತೀನಲ್ಲ ಹನ್ನೆರಡು ಗಂಟೆ ತನಕ, ಹನ್ನೆರಡು ಗಂಟೆ ಆಗುತ್ತೇನಾ ಅಂತ ಹೇಳಿದ್ರು ಅಮ್ಮ. ಅವನಿಗೆ ಬಾ ಅಂತ ಹೇಳಿದ್ದೀನಿ, ಅವ್ನು ಬರ್ತೀನಿ ಅಂತ ಹೇಳಿದ್ದಾನೆ. ನಾನು ಅವನು ಇರ್ತೀವಿ. ಟ್ಯಾಂಕು ಅಮ್ಮ ಬೆಳಗ್ಗೆ ನೀರು ಬಿಟ್ಟಿದ್ದು ಸರಿಯಾಗಿಲ್ಲ ಅಂತ, ಹಾಗಾಗಿ ಈಗಲೇ ನೀರು ಬಿಟ್ಟರು ಗಿಡಕ್ಕೆ. ನಾನು ಅದೇ ಟ್ಯಾಂಕ್ ತುಂಬಿಸೋಣ ಅಂತ ಕುತ್ಕೊಂಡಿದ್ದೆ.
ಆ ಟಿ ವಿ ಹಾಕ್ಕೊಂಡು ಇದ್ರ ಕೆಂಪು ಬಟನ್ ಐತಲ್ಲ, ಅದನ್ನು ಒತ್ತಿದ್ರೆ ಆನ್ ಆಗ್ತದೆ.
ಹಾಂ ಹಾಂ ಹಾಂ.
ಅಮ್ಮ ಆರೂವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋದರು. ಪೂಜೆ ಎಲ್ಲ ತುಂಬ ಚೆನ್ನಾಗಿತ್ತಂತೆ, ಊಟ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು. ರಾತ್ರಿ ಅವ್ರು ಬಂದಾಗ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ, ಅಷ್ಟೊತ್ತಿಗೆ ಬಂದರು. ನನಗೂ ಬರಬೇಕಿದ್ರೆ ಹೋಳಿಗೆ ಮತ್ತು ಬೋಂಡಾನ ತೊಗೊಬಂದಿದ್ರು. ನಾನು ರಾತ್ರಿ ಒಂದು ಹೋಳಿಗೆ ತಿಂದೆ, ಹಾಗೆ ಅದು ಫ್ರೂಟ್ ಸಲಾಡ್ ಮಾಡಿದರು, ಅದನ್ನು ತಂದಿದ್ದರು, ಅದನ್ನು ತಿಂದೆ. ಅಂದರೆ ಪ್ರಸಾದವಾಗಿ ಎಲ್ಲರಿಗೂ ಕೊಡ್ತಾರಲ್ವ ಅದನ್ನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. ಚಿಕ್ಕಪ್ಪನ ಮಗ ಬಂದ, ಅವನು ನಾನು ದೋಸೆ ಹಿಟ್ಟಿತ್ತು, ದೋಸೆ ತಿಂದ್ವಿ. ಆಮೇಲೆ ನಾನು ಪಾಡಿ ನಾನು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಅವನು ಸ್ವಲ್ಪ ಹೊತ್ತು ಟಿ ವಿ ನೋಡ್ದ, ಆಮೇಲೆ ನಾನು ಅವನು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಆಮೇಲೆ ಹಾಗೆ ಅಮ್ಮ ಬಂದರು. ನಾನು ಬೇರೆ ಏನೂ ಎಡಿಟಿಂಗ್ ಮಾಡಲಿಲ್ಲ. ಈಗ ನಾನು ಅಮ್ಮ ಟೀ ಕುಡಿತಾ ಇದ್ದೀವಿ. ಬೆಳಗ್ಗೆ ನನಗೆ ಟೀ ಕುಡಿಯೋದಕ್ಕೆ ಒಬ್ಬರು ಪಾರ್ಟ್ನರ್ ಸಿಗ್ತಾರೆ ಇಲ್ಲಿ. ಊರಲ್ಲಿದ್ದಾಗ ನಾನೊಬ್ಬಳೇ ಕುಡಿತೀನಿ, ಆದರೆ ನನಗೆ ಒಂದೇ ಕಪ್ಪು ಟೀ ಮಾಡ್ಕೊಂಡು ಕುಡಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಎರಡು ಕಪ್ ಮಾಡಿದ್ರೆ ನಂಗೆ ಅಳತೆ ಗೊತ್ತಾಗೋದೇ ಇಲ್ಲ. ಆದರೆ ಅಮ್ಮ ತುಂಬ ಕುಡಿಯೋದಿಲ್ಲ, ಒಂದು ಸ್ವಲ್ಪ ಕುಡಿತಾರೆ. ಆದ್ರೂ ನನಗೆ ಅದೊಂಥರ ಅಂದಾಜು ಗೊತ್ತಾಗೋದಿಲ್ಲ. ಒಂದೊಂದು ಸಲ ಅವ್ರು ಮಾಡ್ತಾರೆ. ಈಗ ಈ ಸಲ ನಾನೇ ಪ್ರತಿದಿನ ಟೀ ಮಾಡಿಕೊಂಡು ಕುಡ್ದಿದ್ದೀನಿ. ಅದು ತಂಬಾಲಲ್ಲಿ ಟೀ ಮಾಡಿಕೊಂಡು. ನಾನು ಇಲ್ಲಿ ಊರಿಗೆ ಬಂದರೆ ಮಾತ್ರ ದಿನ ಸಂಜೆನೂ ಕು ಟೀನ ಕುಡಿತೀನಿ, ಯಾಕಂದರೆ ಅಮ್ಮ ಇರ್ತಾರೆ. ನಾನು ನಮ್ಮ ಮನೇಲಿ ನಾನು ಸಂಜೆ ಏನೂ ಕುಡಿಯೋಲ್ಲ. ಬೆಳಗ್ಗೆ ಒಂದು ಲೋಟ ಟೀ ಕುಡಿದ್ರೆ ಇನ್ನು ನೆಕ್ಸ್ಟ್ ಡೇನೇ ಒಂದು ಲೋಟ ನಾನು ಟೀ ಕುಡಿಯೋದು. ಇಲ್ಲಿ ಬಂದಾಗ ಯಾಕೋ ಗೊತ್ತಿಲ್ಲ, ಹಾಲು ಚೆನ್ನಾಗಿರುತ್ತಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ, ಅಥವಾ ಅಮ್ಮ ಟೀ ಕುಡಿತಾರಲ್ಲ, ಸಂಜೆನೂ ಇಲ್ಲಿ ಬಂದಾಗ ನಾನು ಟೀನ ಕುಡಿತೀನಿ. ಅಮ್ಮ ಬಾಳೆದಿಂಡನ್ನ ಹೆಚ್ಚ್ತಾಯಿದ್ರು. ಬಾಳೆದಿಂಡನ್ನ ಈ ಥರ ಗಾಲಿ ಗಾಲಿ ಹೆಚ್ಚಿಬಿಟ್ಟು ಈ ಥರ ನಾರಿರುತ್ತೆ, ಆ ನಾರನ್ನು ತೆಗೆದು ಮಜ್ಜಿಗೆಯಲ್ಲಿ ನೆನೆಸಿ ಇಡಬೇಕು. ಆವಾಗ ಬಾಳೆದಿಂಡು ಕಪ್ಪು ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮಜ್ಜಿಗೆ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ಮತ್ತು ನೀರನ್ನು ಹಾಕಿ ಕೂಡ ನೆನೆಸಿ ಇಡ್ಬೋದು. ಅಮ್ಮ ತುಂಬ ಚೆನ್ನಾಗಿ ಹೆಚ್ಚ್ತಾರೆ.
ಅಂದರೆ ಮೊಸರುಗಾಯಿಗೆ ಆಗಲಿ ಕೋಸಂಬರಿಗಾಗಲಿ ಅವ್ರ ತರಕಾರಿ ತುಂಬ ಚೆನ್ನಾಗಿ ಹೆಚ್ಚ್ತಾರೆ. ನಾನು ಅವರಿಂದನೇ ಹೆಚ್ಚೋದನ್ನು ಕಲ್ತಿದ್ದು. ನಾನು ಚಾಕುದಲ್ಲೂ ಹೆಚ್ಚ್ತೀನಿ, ಹಾಗೆ ಮೆಟ್ಕತ್ತಿಲಿ ಕೂಡ ನಾನು ಚೆನ್ನಾಗೇ ಹೆಚ್ಚ್ತೀನಿ. ಬಾಳೆ ದಿಂಡು ಹೆಚ್ಚೋರಿಗೆ ಇದೊಂದು ಟಿಪ್ಸ್ ಅಂತ ಹೇಳ್ತಾ ಇದ್ದೀನಿ. ತುಂಬ ಥರ ಮಾಡ್ತಾರೆ ಇದರಲ್ಲಿ, ಕೋಸಂಬರಿ ಆಗಲಿ, ಮೊಸರುಗಾಯಿ, ಆಮೇಲೆ ಸಾಸಿವೆಗಳನ್ನು ಮಾಡ್ತಾರೆ, ತುಂಬ ಥರ ಮಾಡ್ತಾರೆ. ನಾನು ತುಂಬ ವೀಡಿಯೋಗಳನ್ನ ನೋಡಿದೆ, ಆದರೆ ಯಾವ ರೆಸಿಪಿನೂ ಮಾಡಲಿಲ್ಲ. ಇದೊಂದನ್ನು ಮಾತ್ರ ಮಾಡಿದ್ವಿ ನಾನು ಅಮ್ಮ. ಹಾಗೆಯೇ ಇವತ್ತು ತಿಂಡಿ ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ, ಕಾಯಿ ಚಟ್ನಿ ಎರಡೂ ಮಾಡ್ತಾಯಿದ್ದೀವಿ. ಬಾಳೆಕಾಯಿ ಬಜ್ಜಿ ಏನು ಗೊತ್ತಾ, ಮಿಕ್ಸಿಲಿ ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ನಮ್ಮದು ರುಬ್ಬೋ ಕಲ್ಲು ಅಷ್ಟು ಚೆನ್ನಾಗಿ ಇಲ್ಲ, ಅದು ಸ್ವಲ್ಪ ಇನ್ನೂ ಈ ಥರದ್ದೆಲ್ಲ ರುಬ್ಬಿದ್ರೆ ಅದೊಂಥರ ಪುಡಿ ಪುಡಿ ಕಲ್ಲಿನ ಪುಡಿ ಬಿಡುತ್ತೆ. ನಾನು ಕಾಯಿ ಚಟ್ನಿ ರುಬ್ಬಿದಾಗ ಆ ಥರ ಏನೂ ಆಗೋದಿಲ್ಲ, ಆದರೆ ಬಜ್ಜಿ ಮಾಡಿದಾಗ ಯಾವಾಗಲೂ ಆ ಕಲ್ಲಿನ ಪುಡಿ ಥರ ಬಿಡುತ್ತೆ. ನಾನು ಎಷ್ಟು ಸರಿ ಮಾಡ್ತಾಯಿದ್ದೀನಿ ಆದರೂ ಕೂಡ ಅಷ್ಟು ಚೆನ್ನಾಗಿ ಆಗಿಲ್ಲ. ನಾನು ಊರಿಗೆ ಬಂದರೆ ಮಾತ್ರ ನಾನು ಯಾವಾಗಲೂ ಬಾಳೆಕಾಯಿ ಬಜ್ಜಿನ ಕಲ್ಲಲ್ಲೇ ರುಬ್ಬೋದು. ತುಂಬ ಸಲ ಇದರ ರೆಸಿಪಿನ ಶೇರ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಿರ್ತಾರಲ್ಲ ಅವ್ರು ಮತ್ತೆ ಕೇಳ್ತಾರೆ. ಬಾಳೆಕಾಯಿನ ಮತ್ತು ಹಸಿಮೆಣಸನ್ನ ನೀರಲ್ಲಿ ಬೇಯಿಸ್ಕೊಳ್ಳೋದು. ಆ ನಂತರ ಅದಕ್ಕೆ ರುಬ್ಬೋದಕ್ಕೆ ಈರುಳ್ಳಿ, ಆಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿಬಿಟ್ಟು ರುಬ್ಬೋದು. ಆಮೇಲೆ ಹಾಲು ಮತ್ತು ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬೋದು. ರುಬ್ಬಕ್ಕಲ್ಲಿಲ್ಲ ಅಂದರೆ ನೀವು ಮಿಕ್ಸಿಲೇ ರುಬ್ಬಿ. ಮಿಕ್ಸಿಲಿ ರುಬ್ಬಿದ್ರೆ ಏನು ಗೊತ್ತಾ, ಬಿಸಿ ಆಗಿಬಿಡುತ್ತೆ. ಈ ಕಲ್ಲಲ್ಲಿ ರುಬ್ಬಿದರೆ ಒಂಥರ ಅದು ಬಿಸಿ ಆಗಲ್ಲ, ತಣ್ಣಗಿರುತ್ತೆ. ಹಾಗಾಗಿ ಹುಳಿ ಬರೋದಿಲ್ಲ. ಈ ಬಜ್ಜಿ ಸಂಜೆ ಅನ್ನೋಷ್ಟೊತ್ತಿಗೆ ಹುಳಿ ಬಂದುಬಿಡುತ್ತೆ. ನಾವು ಕಲ್ಲಲ್ಲೇ ರುಬ್ಬಿದರೆ ಹುಳಿ ಬರೋದಿಲ್ಲ. ನಾನು ಬಂದಾಗೆಲ್ಲ ಈ ಬಜ್ಜಿ ಕಲ್ಲಲ್ಲಿ ರುಬ್ಕೊಂಡು ತಿಂತೀನಿ. ಇದು ನಮ್ಮ ಅಮ್ಮಂಗೆ ಹಳೆ ಮನೇಲಿ ಹಿಶೆ ಆದಾಗ ಕೊಟ್ಟಿರೋ ಕಲ್ಲಿದು, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆಯೇ ಅಮ್ಮ, ನಾನು ಆ ಕಡೆ ಬಜ್ಜಿ ಮಾಡ್ತಾ ಇದ್ದೆ, ಅವರು ಕಡುಬನ್ನ ಮಾಡ್ತಾಯಿದ್ರು. ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಕಡುಬನ್ನ ಮಾಡ್ಕೊತೀವಿ. ಸಂಜೆ ಹಿಟ್ಟನ್ನು ಉಕ್ರುಕಿ ಮಾಡಿದ್ದಿದೆಯಲ್ಲ ಅದನ್ನು ಮತ್ತೆ ಅಮ್ಮ ಫ್ರಿಜ್ಜಲ್ಲಿ ಇಡ್ತಾರೆ. ಈಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೇಯೋದಕ್ಕೆ ಇಡ್ತಾ ಇದ್ದಾರೆ. ಅಮ್ಮ ಈ ಸಲ ತುಂಬ ಬೆಂಡೆ ಗಿಡನ ಹಾಕ್ಕೊಂಡಿದ್ದಾರೆ, ಆದರೆ ನನ್ನ ಹತ್ರ ಒಂದು ಬೆಂಡೆ ಗಿಡ ಏಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈಗ ದೊಡ್ಡ ದೊಡ್ಡದಾಗಿರೋ ಬೆಂಡೆಕಾಯಿನ ಮಾತ್ರ ಕೊಯ್ದು ನಾನು ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ. ಊರಿಗೆ ಹೋಗಬೇಕಿದ್ರೆ ಒಯ್ಯೋದಕ್ಕೆ ಚೆನ್ನಾಗಾಗುತ್ತಲ್ಲ, ಹಾಗಾಗಿ. ಇವತ್ತು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ಕಡುಬು, ಹಾಗೆ ಕಾಯಿ ಚಟ್ನಿ, ಬಾಳೆಕಾಯಿ ಬಜ್ಜಿ, ಆಮೇಲೆ ಚಪ್ಪೆ ರೊಟ್ಟಿ ಇತ್ತಲ್ವ, ಅದಕ್ಕೇ ನನಗೆ ಕಾಯಿ ಚಟ್ನಿ ಸ್ವಲ್ಪ ಜಾಸ್ತಿ ಮಾಡಮ್ಮ ಅಂತ ಹೇಳಿದ್ದೆ. ನಾನು ಬೆಳಗ್ಗೆ ತಿಂಡಿಗೂ ಚಪ್ಪೆ ರೊಟ್ಟಿ ತಿಂತೀನಿ, ಮಧ್ಯಾಹ್ನ ಊಟಕ್ಕೂ ಚಪ್ಪೆ ರೊಟ್ಟಿ ತಿಂತೀನಿ, ರಾತ್ರಿ ತಿಂಡಿ ತಿನ್ನಬೇಕಿದ್ರೂ ಚಪ್ಪೆ ರೊಟ್ಟಿ ತಿಂತೀನಿ. ನನಗೆ ಚಪ್ಪೆ ರೊಟ್ಟಿ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಅದು ಏನಂದರೆ ಕೊಟ್ಟೆ ಕಡುಬು ಮಾಡ್ತಾರೆ ಗೊತ್ತಾ, ಅದ್ರ ಜೊತೆ ಅದನ್ನು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನು ಅಮ್ಮಂಗೆ ಅಂದೆ, ಕೊಟ್ಟೆ ಕಡುಬು ಬೇಡ, ಅದು ಎಲೆಗಡುಬು ಅಂತ ಮಾಡ್ತೀವಲ್ಲ ಅದನ್ನು ಮಾಡೋಣ ಅಂತ ಅಂದೆ. ಆದರೆ ಮಾಡೋಕ್ಕೆ ಆಗಲೇ ಇಲ್ಲ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಹೀಗಿತ್ತು. ಇದ್ರ ಜೊತೆ ಕಾಫಿ ಇದ್ದರೂ ಚೆನ್ನಾಗಿರುತ್ತೆ. ನಾನು ಈ ಸಲ ಬಂದಾಗ ಒಂದು ದಿನವೂ ಕಾಫಿನ ಕುಡಿಲಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಇಲ್ಲಾಂದರೆ ನಾನು ತಿಂಡಿ ಮಾಡಿದಾಗೆಲ್ಲ ಅಮ್ಮನ ಹತ್ರ ಕಾಫಿ ಮಾಡಿಸ್ಕೊತೀನಿ ತಂಬಾಲಿಟ್ಬಿಟ್ಟು. ಈ ಸಲ ಬಂದಾಗ ನಾನು ಒಂದಿನನೂ ಕಾಫಿ ಕುಡಿಲೇ ಇಲ್ಲ. ಟೀ ಮಾತ್ರ ದಿನ ಬೆಳಗ್ಗೆ ಸಂಜೆ ಎರಡೊತ್ತು ಕುಡಿತಾ ಇದ್ದೆ.
ಹತ್ತುವರೆಗೆ ವಿಡಿಯೋ ಪಬ್ಲಿಷ್ ಮಾಡೋಣ ಅಂತ ಹೇಳಿ. ಏನಾ ಇವನು ಸುಮ್ಮನೆ ಇದ್ದಕ್ಕಿದ್ದಂಗೆ ಕೂಗ್ತಾನೆ, ನನಗೇನು ಕಾಣುತ್ತೋ ಏನೋ ಇಲ್ಲ ಗೊತ್ತಿಲ್ಲ. ನಿನ್ನೆ ರಾತ್ರಿ ಅಮ್ಮ ಬಂದಾಗ ಹನ್ನೊಂದು ಗಂಟೆ ಆಗಿತ್ತು. ಆಮೇಲೆ ನಾನು ನನಗೆ ಹತ್ತುವರೆ ಅಷ್ಟೊತ್ತಿಗೆ ನಿದ್ದೆ ಅಂದರೆ ಕಣ್ಣು ಎಳಿತಾನೆ ಇತ್ತು. ನನ್ನ ಚಿಕ್ಕಪ್ಪನ ಮಗಂಗೆ ಹೇಳಿದೆ, ನೀವು ಹೋಗು ನಾನು ಮಲಗ್ತೀನಿ ಅಂತ ಅಂದೆ. ಇಲ್ಲ ಇಲ್ಲ ನಾನು ದೊಡ್ಡಮ್ಮ ಬರೋ ತನಕ ಇರ್ತೀನಿ ಅಂತ ಅವ್ನು ನನ್ನ ಮೊಬೈಲ್ ನೋಡ್ತಾ ಇಲ್ಲೇ ಕುತ್ಕೊಂಡಿದ್ದ. ಆಮೇಲೆ ಅಮ್ಮ ಹಾಗೆ ಹನ್ನೊಂದು ಗಂಟೆಗೆ ಬಂದರು, ಅವ್ನು ಹೋದ. ಆಮೇಲೆ ಅಮ್ಮ ನಾನು ಮತ್ತೆ ಹನ್ನೊಂದು ಗಂಟೆಗೆ ಬಿಗ್ ಬಾಸ್ ಹಾಕ್ತಾರೆ, ಅದನ್ನು ಒಂಚೂರು ಹೊತ್ತು ನೋಡಿದ್ರು ಅಮ್ಮ. ಆಮೇಲೆ ಬೇಡ ಬಾರಮ್ಮ ಹೋಗಿ ಮಲಗೋಣ ಅಂತ ಅಂದ್ವಿ. ಆಮೇಲೆ ಹನ್ನೆರಡು ಗಂಟೆನೋ ಆಗಿತ್ತು ನಾವು ಮಲಗಿದಾಗ. ಆದರೆ ನಿದ್ದೆ ಮಾತ್ರ ಬರಲಿಲ್ಲ. ಒಂದು ಒಂದೂವರೆ ಆಯಿತು ನಿದ್ದೆ ಮಾಡೋಷ್ಟೊತ್ತಿಗೆ. ಟೈಮ್ ತಪ್ಪಿದ್ರೆ ನಿದ್ದೆ ಬರೋದಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಮುಂಚೆನೇ ಅಡಿಕೆ ಎಲೆ ಹಾಕಿದ್ದೀನಿ. ಅಲ್ಲಿ ಆ ಎಲೆ ಇತ್ತ ರೇಣುಕಕ್ಕ, ನಾನು ಅಂದೆ ರೇಣುಕಕ್ಕಂಗೆ ಇಲ್ಲಿ ಇಡಬೇಡ, ನಾನು ಪದೇ ಪದೇ ಅಡಿಕೆ ಹಾಕ್ತೀನಿ ಅಂತ ಅಂದೆ. ಅದಕ್ಕೆ ಇರಲಿ ಹಾಕ್ರಿ ಪರವಾಗಿಲ್ಲ ಹೋಗೋ ತನಕ ಅಂತ ಹೇಳಿ ಎಲೆ ತಂದಿಟ್ಟಿದ್ದಾಳೆ. ಆ ಎಲೆ ನೋಡೋದಕ್ಕೂ ನಂಗೆ ಅಡಿಕೆ ಎಲೆ ಹಾಕಬೇಕು ಅಂತ ಅನ್ನಿಸ್ತು. ಅಮ್ಮನೂ ಹಾಕ್ಕೊಂಡ್ರು, ನಾನು ಹಾಕ್ಕೊಂಡೆ. ಹಾಗಾಗಿ ಅಡಿಕೆ ಎಲೆ ಹಾಕ್ಕೊಂಡೆ. ವೀಡಿಯೋದ ಕೆಲಸ ಮಾಡೋಣ ಅಂತ ಬಂದು ಕೂತ್ಕೊಂಡೆ. ಪಾತ್ರೆ ತೊಳೆಯೋದಿದೆ, ಪಾತ್ರೆ ತೊಳಿಬೇಕು. ಹೆಂಗಿದ್ರು ನಿನ್ನೆ ರೇಣುಕಕ್ಕ ಬಟ್ಟೆ ವಾಶ್ ಮಾಡಿದ್ದಾಳೆ, ಇನ್ನು ನಾಳೆ ಬೆಳಗ್ಗೆ ವಾಶ್ ಮಾಡ್ಕೊತೀನಿ. ಈ ಬಟ್ಟೆಗಳನ್ನೆಲ್ಲ ನಾಳೆ ವಾಶ್ ಮಾಡ್ತೀನಿ. ಮೋಡ ಅಂದರೆ ಮೋಡ ಆಗಿದೆ. ನಮ್ಮ ಚಿಕ್ಕಮ್ಮ ಅವರು, ಬನವಾಸಿ ಚಿಕ್ಕಮ್ಮವರು ಇದಕ್ಕೆ ಹೋಗಿದ್ದಾರೆ, ಮೈಸೂರಿಗೆ ಹೋಗಿದ್ದಾರೆ. ಹಂಗೆ ಚಿನ್ನಿ ಎರಡು ದಿನ ಅವ್ರ ಜೊತೆ ಮೈಸೂರಲ್ಲಿ ತಿರುಗಾಡಿದ್ದಾಳೆ. ಇವತ್ತು ಮೈಸೂರಲ್ಲಿ ತುಂಬ ಮಳೆ ಆಗಿದೆಯಂತೆ, ಹಾಗಾಗಿ ರಜಾ ಕೊಟ್ಟಿದ್ದಾರೆ ಚಿನ್ನಿಗೆ ಇವತ್ತು. ಇವತ್ತೊಳಗೆ ಕಾಲೇಜ್ ಇಲ್ಲ ಅಂತೆ, ಹಾಸ್ಟೆಲಲ್ಲೇ ಇದ್ದೀನಿ ಅಂತ. ಬೆಳಗ್ಗೆಯಿಂದ ಇವತ್ತು ಒಂದು ಹತ್ತು ಫೋನು ಏನ ತೆಗೆದಿಡ್ತೀನಿ ನಮ್ಮಮ್ಮ.
ಅದು ಜೋಳ ತಂದಿರಿ.
ಈ ಥರ ಮೋಡ ಆಗೈತಿ, ಜೋಳನ ಹೋಗಿ ಒಣಗ್ಸ್ ಬಂದಿದ್ದಾರೆ, ಅಕ್ಕಿ ಹಿಟ್ಟು ಮಾಡ್ಸೋಕೆ ಕೊಟ್ಟು ಬಾ ಅಂತ ಹೇಳ್ತಾ ಇದ್ದಾರೆ. ಈಗ ಹೋಗಿ ಅಕ್ಕಿ ಹಿಟ್ಟು ಮಾಡ್ಸೋಕ್ಕೆ ಕೊನೆ ಕೊಡ್ತೀನಿ, ಪಾತ್ರೆ ಎಲ್ಲ ತೊಳೆದು ಕೊಡ್ತೀನಿ. ಮೋಡ ಅಂದರೆ ಮೋಡ ಆಗಿದೆ, ಮಳೆ ಬರುತ್ತೆ ನಾವು ಹನಿನೂ ಒಡೆದಂಗೆ ಆಯಿತು, ಆಗಲೇ ಒಂದೆರಡು ಹನಿ ಬಿದ್ದಂಗೂ ಆಯಿತು. ಅಮ್ಮ ಅದನ್ನೆಲ್ಲ ಒರ್ಸ್ಕೊಂತ ಇದ್ದಾರೆ. ನಾನು ಎದ್ದಿದ್ದು ಇವತ್ತು ಎಂಟು ಗಂಟೆ, ಎಚ್ಚರನೇ ಇಲ್ಲ. ಅಂದರೆ ಅಮ್ಮ ಏಳು ಗಂಟೆನೋ ಏನಷ್ಟೊತ್ತಿಗೆ ಆಗಿತ್ತು. ಅವರು ನಿದ್ದೆ ತೋ ಸಾರಿ ರಾತ್ರಿ ಮಲಗಿದ್ದು ಲೇಟಲ್ಲ, ಅವ್ರು ಎದ್ದಿದ್ದು ಏಳು ಗಂಟೆ ಆಗಿತ್ತು ಅನಿಸುತ್ತೆ. ಅವಾಗ ಎಚ್ಚರ ಆಗಿತ್ತು ಅವ್ರು ಎದ್ದಾಗ. ಆಮೇಲೆ ಹಾಗೆ ಮಲಗಿದ್ದೀನಿ, ಚೆನ್ನಾಗಿ ನಿದ್ದೆ ಬಂದು ಹೋಗಿದೆ. ನನಗೆ ರಾತ್ರಿ ನಿದ್ದೆ ಇಲ್ದಿದ್ರೆ ಒಂದು ಎರಡು ಮೂರು ಸಲ ಎದ್ದು ವಾಶ್ರೂಮಿಗೆಲ್ಲ ಹೋಗಿ ಬಂದೆ. ಹಂಗಾಗಿ ನಂಗೆ ನಿದ್ದೆ ಅಷ್ಟು ಸರಿಯೇ ಆಗಿಲ್ಲ. ಏನು ಎರಡು ಗಂಟೆಗೆ ಮಲಗಿದ್ದೀನೋ ಮೂರು ಗಂಟೆಗೆ ಮಲಗಿದ್ದೀನೋ ನನಗೂ ಗೊತ್ತಿಲ್ಲ. ಬೆಳಗ್ಗೆ ಮಾತ್ರ ಬೆಳಗಿನ ಜಾವ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಕನಸೆಲ್ಲ ಬಿದ್ದಿತ್ತು ಬೆಳಗಿನ ಜಾವ. ನಾನು ಹೇಳ್ಬೇಕಿದ್ರು ಕನಸಲ್ಲೇ ಎದ್ದಿದ್ದೀನಿ. ನನಗೇನು ಕನಸು ಬೀಳೋದೇನು ಹೊಸದೇನು.
ನಾನು ಬೇಳೆ ಸಾರು ಬೇಡ ಅಂದಿದ್ದೆಲ್ಲ, ಹಾಗಾಗಿ ಅಮ್ಮ ಇವತ್ತು ತಿಳಿ ಸಾರು ಮಾಡ್ತಾ ಇದ್ದಾರೆ. ಎಮ್ ಟಿ ಆರ್ ಅವ್ರದ್ದು ರಸಂ ಪುಡಿ ಹಾಕಿ. ಹಾಗೆಯೇ ನನಗೆ ನಿನ್ನೆ
ರೇಣುಕಕ್ಕ ಎಲ್ಲ ಹಸ್ ಮಾಡಿದ್ಲಲ್ಲ, ರಾತ್ರಿ ಎಲ್ಲ ಸಾಮಾನು ಇಟ್ಟು ಹೋಗಿರ್ತೀನಿ, ಅದನ್ನೆಲ್ಲ ಹುರಿದಿಡು ಅಂತ ಹೇಳಿದರು. ನಾನು ಹುರಿಯೋದ ಹುರಿಲೂ ಇಲ್ಲ, ಅಮ್ಮ ಮತ್ತೆ ಕರಿಂಡಿ ಹಾಕ್ತೀನಿ ಅಂತ ಒಂದಿಷ್ಟು ಒಣ ಹಣ್ಣು ಮೆಣಸು ಇಟ್ಕೊಂಡಿದ್ದಾರೆ. ಆಮೇಲೆ ಬೆಳಗ್ಗೆ ಎದ್ದೋರು ಅವರೇನೆ ಈಗ ಸಾಂಬಾರು ಪುಡಿಗೆ ನೋಡಿ ಹುರಿತಾ ಇದ್ದಾರೆ. ನೀವು ತುಂಬ ಜನ ಕೇಳ್ತೀರಾ ಸಾಂಬಾರು ಪುಡಿ ರೆಸಿಪಿನ ಶೇರ್ ಮಾಡಿ ಅಂತ. ನಾನು ಇದನ್ನು ಕೂಡ ಹಳೆ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬೇ ಇಂಟ್ರೆಸ್ಟ್ ಇದ್ದರೆ ನೀವು ಆ ವಿಡಿಯೋನ ಹೋಗಿ ಚೆಕ್ ಮಾಡ್ಬೋದು. ನ ಹೇಗೆ ಅಂದರೆ ನನ್ನ ಚಾನಲ್ಗೆ ಹೋದರೆ ಅಲ್ಲಿ ವೀಡಿಯೋಗಳಂತ ಬರುತ್ತೆ, ಅದರಲ್ಲಿ ಓಲ್ಡ್ ವಿಡಿಯೋ ಅಂತ ಬರುತ್ತೆ. ಅದರಲ್ಲಿ ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ ಎಲ್ಲ ರೆಸಿಪಿಗ ವೀಡಿಯೋಗಳು ಬರುತ್ತೆ. ಯಾಕಂದರೆ ಹಳೆ ವೀಡಿಯೋಗಳಲ್ಲಿ ನಾನೆಲ್ಲ ರೆಸಿಪಿ ಹಾಕಿನೇ ತಮ್ನೇಲನ್ನು ಹಾಕ್ತಾ ಇದ್ದೆ, ಹಾಗಾಗಿ ನಿಮಗೆ ಈಸಿಯಾಗಿ ಸಿಗುತ್ತೆ. ನಾನು ಇವತ್ತು ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಮತ್ತು ಇವಾಗ ಯಾಕೋ ಗೊತ್ತಿಲ್ಲ ನಂಗೆ ರೆಸಿಪಿ ವೀಡಿಯೋಗಳನ್ನ ಮಾಡಬೇಕು ಅಂತ ಕೂಡ ಅನ್ನಿಸ್ತಾ ಇಲ್ಲ. ಹಾಗಾಗಿ ನಾನು ಯಾವುದೇ ರೆಸಿಪಿ ವೀಡಿಯೋಗಳನ್ನ ಕೂಡ ಇಲ್ಲಿ ಶೂಟ್ ಮಾಡ್ತಾ ಇಲ್ಲ. ಮತ್ತು ಏನು ಗೊತ್ತಾ, ನಮ್ಮಮ್ಮ ಅಮ್ಮ ನಾನು ಆ ವೀಡಿಯೋನ ಶೂಟ್ ಮಾಡೋಣ ಅಂತ ಹೇಳಿರ್ತೀನಿ, ನಾನು ಬಾಯಲ್ಲಿ ಮಾತು ಬಾಯಲ್ಲಿ ಇರ್ತಿದ್ದಂಗೆ ನಮ್ಮಮ್ಮಂದೆಲ್ಲ ಅಡುಗೆ ರೆಡಿಯಾಗಿರುತ್ತೆ. ಹಾಗಾಗಿನೇ ನನಗೆ ಇಲ್ಲಿ ರೆಸಿಪಿ ವೀಡಿಯೋಗಳನ್ನ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ, ಯಾಕಂದರೆ ಅವ್ರಿಗೆ ಅದು ಅಭ್ಯಾಸ ಇಲ್ಲಲ್ಲ, ನನಗಾದರೆ ಅದು ಅಭ್ಯಾಸ ಇದೆ. ಹಾಗಾಗಿ ನಾನು ವೀಡಿಯೋಗಳನ್ನ ಹಂಗೆ ಶೂಟ್ ಮಾಡ್ಕೊತೀನಿ. ಇಲ್ಲಿ ಬಂದಾಗ ಸ್ವಲ್ಪ ಅದು ಪ್ರಾಬ್ಲಮ್ ಆಗುತ್ತೆ ನನಗೆ. ಹಾಗೆಯೇ ಮತ್ತು ನಮ್ಮಮ್ಮ ಯಾವುದೇ ರೀತಿಯಾಗಿರೋ ಅಳತೆ ಅಂದಾಜು ಇರೋದಿಲ್ಲ, ಎಲ್ಲ ಕಣ್ಣಂದಾಜಿಗೆ ಹಾಕೋದ್ರಿಂದ ನನಗೇ ತುಂಬ ತ್ರಾಸಾಗುತ್ತೆ. ಅದು ಹೆಂಗೆ ಮಾಡಬೇಕು ಅನ್ನೋದೇ ನನಗೆ ಅಳ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿಯಾಗಿರೋ ರೆಸಿಪಿನ ನಾನು ಇಲ್ಲಿ ಶೂಟ್ ಮಾಡೋದಿಲ್ಲ ಅಷ್ಟೇ. ಹಳ್ಳಿಗೆ ಬಂದರೆ ಏನು ಗೊತ್ತಾ, ಹಳ್ಳಿ ಥರನೇ ಜೀವನ ಮಾಡಿಬಿಡ್ತೀವಿ ಅಲ್ಲ. ನೋಡಿ, ನಾನು ಬೆಳಗ್ಗೆ ಎದ್ದು ಅಡಿಕೆ ಎಲೆ ಹಾಕ್ಕೊಂಡು ತಿಂಡಿ ತಿಂದವಳು, ಅಡಿಕೆ ಎಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಈಗ ಪಾತ್ರೆ ತೊಳಿತಾ ಇದ್ದೀನಿ. ಏನೋಪ್ಪ, ಹಳ್ಳಿಗೆ ಬಂದ ತಕ್ಷಣ ಹಳ್ಳಿ ಥರನೇ ಜೀವನ, ಅದು ಹೆಂಗೋ ಅದು ತಾನಾಗೆ ಬಂದುಬಿಡುತ್ತೆ ಅನಿಸುತ್ತೆ. ಮತ್ತು ನಂಗೆ ಅಡಿಕೆ ಎಲೆ ಅಂದರೆ ಸ್ವಲ್ಪ ಇಷ್ಟನೂ ಜಾಸ್ತಿ. ನಾನು ಹಳೆ ಮನೆಗೆ ಹೋದರೆ, ಚಿಕ್ಕಪ್ಪನ ಮನೆಗೆ ಹೋದರೆ, ಎಲ್ಲಿ ಹೋದ್ರೂ ಅಡಿಕೆ ಎಲೆ ಹಾಕ್ಕೊಂಡೇ ನಾನು ಬರೋದು. ನಮ್ಮ ಹಳೆ ಮನೆಗೆ ಹೋದ್ರಂತೂ ಒಂದು ಎರಡು ಸಲ ಅಡಿಕೆ ಎಲೆ ಹಾಕ್ತೀನಿ, ನಂಗೆ ಗೊತ್ತಿಲ್ಲ. ನಾನು ಹೋದ ತಕ್ಷಣ ಒಂದು ಸಲ, ಬರಬೇಕಿದ್ರೆ ಒಂದು ಸಲ, ಮತ್ತು ಒಂದೊಂದು ಸಲ ಅಡಿಕೆ ಮತ್ತು ಎಲೆನೂ ಕೂಡ ತಗೊಬಂದ್ಬಿಡ್ತೀನಿ ಮನೇಲಿ ಮತ್ತೆ ಹಾಕೋದಕ್ಕೆ ಅಂತ. ಏನೋ ನನಗೆ ಅದು ನಮ್ಮ ಅಜ್ಜಿಯಿಂದ ಬಂದಿರೋ ಬಳುವಳಿ ಅದು. ನಮ್ಮ ಅಜ್ಜಿ ಯಾವಾಗಲೂ ನನಗೆ ಅಡಿಕೆನ ಚೆನ್ನಾಗಿ ಒಂದು ಚಿಕಣಿ ಅಡಿಕೆ ಇರುತ್ತೆ, ಅದನ್ನು ತೆಗೆದು ತೆಗೆದು ನಾಗಂದಿಗೆ ಮೇಲೆ ಇಡ್ತಾಯಿದ್ರು. ನಾವು ಹೋದ ತಕ್ಷಣ ನಂಗೆ ಅಡಿಕೆನ ಅದನ್ನು ಕೊಡ್ತಾಯಿದ್ರು, ಅವರಿಂದ ಅದು ಬಂದಿರೋದು ನನಗೆ. ಹಾಗೆಯೇ ಈಗ ಪಾತ್ರೆನ ತೊಳಿತಾ ಇದ್ದೀನಿ, ಯಾಕಂದರೆ ನಿನ್ನೆ ರೇಣುಕಕ್ಕ ಬಂದಿದ್ದಾಳೆ, ಇವತ್ತು ಅವಳು ಬರೋದಿಲ್ಲ, ಇನ್ನು ಯಾವಾಗ ಬರ್ತಾಳೆ ಅನ್ನೋದು ನನಗೆ ಗೊತ್ತಿಲ್ಲ. ಊರಿಗೆ ಬಂದಾಗ ಸ್ವಲ್ಪ ಸುಣ್ಣ ಬಣ್ಣ ನಡೀತಿರುತ್ತೆ. ನಾನು ಹೋದ ಸಲ ಬಂದಾಗ ಈ ಥರ ಹೇಳಿದ್ದೆ, ಅದಕ್ಕೆ ಯಾರೋ ಒಬ್ಬರು ನಕ್ಕಿದ್ರು. ಅಲ್ಲಿ ಮನೇಲಿದ್ದಾಗ ನನಗೆ ಟೈಮೇ ಆಗೋದಿಲ್ಲ, ಹಾಗಾಗಿ ಇಲ್ಲಿ ಬಂದಾಗ ಒಂಚೂರು ಏನಾದರೂ ಮುಖಕ್ಕೆ ತಲೆಗೆ ಏನಾದರೂ ಒಂದು ಮಾಡಿಕೊಂಡು ಹೋಗೋದಾಗುತ್ತೆ. ಇವತ್ತು ಅಕ್ಕಿ ಹಿಟ್ಟು ಮತ್ತು ಮೊಸರನ್ನ ಹಚ್ಕೊತಾ ಇದ್ದೀನಿ. ಒಂದೊಂದು ದಿನ ಒಂದು, ಒಂದೊಂದು ದಿನ ನೆನಪು ಇರಲ್ಲ, ಹಾಗೆ ಸ್ನಾನನೂ ಮಾಡಿರ್ತೀನಿ. ಇವತ್ತು ನೆನಪಾಯಿತು, ಹಾಗಾಗಿ ಸುಣ್ಣ ಬಣ್ಣ ಮಾಡ್ಕೊತಾ ಇದ್ದೀನಿ. ಹಾಗೆ ನಿನ್ನೆ ನಮ್ಮಮ್ಮನ ಅಕ್ಕ ಒಂದು ಸ್ವೀಟ್ ಕೊಟ್ಟು ಕಳಿಸಿದ್ರು. ಇದು ಖಾರ ಬೂಂದಿ ಇರುತ್ತೆ ಗೊತ್ತಾ, ಅದೇ ಥರ ಖಾರ ಬೂಂದಿ ಅಲ್ಲ ಇದು. ಆ ಬೂಂದಿಗೆ ಸಕ್ಕರೆ ಪಾಕ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರು. ತುಂಬಾ ಚೆನ್ನಾಗಿತ್ತು. ತುಂಬ ಥರದ್ದು ಡ್ರೈ ಫ್ರೂಟ್ಸ್ ಇತ್ತು ಇದರಲ್ಲಿ. ಅಂದರೆ ಗೋಡಂಬಿ ಇತ್ತು, ದ್ರಾಕ್ಷಿ ಇತ್ತು, ಹಾಗೆ ಪಿಸ್ತಾ ಇತ್ತು. ತುಂಬ ಒಂಥರ ಚೆನ್ನಾಗಿತ್ತು ಇದು ತಿನ್ನೋದಕ್ಕೆ. ನಾನು ಯಾವತ್ತೂ ಈ ಥರ ಸ್ವೀಟನ್ನ ತಿಂದಿರಲಿಲ್ಲ. ಅಮ್ಮನ್ನ ಅಕ್ಕ ಕೊಟ್ಟಿದ್ರಂತೆ, ಅದರಲ್ಲಿ ಒಂದು ಪೀಸ್ ನಾನು ತಿಂದಿದ್ದೆ. ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಆ ಥರ ಒಡೆದು ತೋರಿಸ್ತಾ ಇದ್ದೀನಿ. ಅಂದರೆ ಬೂಂದಿನೂ ಅಲ್ಲ ಇದು, ಒಂಥರ ನಂಗೆ ಹೇಳೋಕ್ಕೆ ಬರ್ತಾಯಿಲ್ಲ, ಆ ಥರ ಇದೆ. ಇದಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ದರೆ ನನಗೆ ಇದು ಕಮೆಂಟಲ್ಲಿ ತಿಳಿಸಿ. ಹಾಗೆ ಸ್ನಾನ ಎಲ್ಲ ಆಯಿತು, ಈಗ ಊಟದ ಟೈಮ್. ಅಮ್ಮ ಬಾಳೆದಿಂಡನ್ನು ಹೆಚ್ಚಿಟ್ಟಿದ್ರಲ್ವ, ಈಗ ನಾನು ಕೋಸಂಬರಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಅಮ್ಮ ಹೆಸರುಬೇಳೆ ನೆನೆಸಿಟ್ಟಿದ್ರು, ಹಾಗೆಯೇ ಹಸಿಮೆಣಸು, ನಿಂಬೆ ಹುಳಿ ಹಾಕಿಲ್ಲ ನಾನು, ಯಾಕಂದರೆ ಮಜ್ಜಿಗೆಲಿ ನೆನೆಸಿಟ್ಟಿದ್ವಲ್ಲ ಅದು ಹುಳಿ ಬಂದುಬಿಟ್ಟಿತ್ತು. ಹಾಗಾಗಿ ನಾನು ತಿಂದು ನೋಡಿದೆ, ಆದರೆ ನಮ್ಮ ಹತ್ರ ನಿಂಬೆಹಣ್ಣು ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ ಅಷ್ಟೇ. ಬೇಕಿದ್ದರೆ ನೀವು ಹಿಂಗೆ ಹಾಕಿ ಒಂದು ಒಗ್ಗರಣೆ ಹಾಕ್ಬೋದು, ನಾವು ಏನೂ ಒಗ್ಗರಣೆ ಏನು ಹಾಕಲಿಲ್ಲ. ಹಾಗೆ ಹಸಿ ಈರುಳ್ಳಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾವು ಬರೀ ಕಾಯಿ ತುರಿ, ಹೆಸರುಬೇಳೆ, ಹಸಿಮೆಣಸು, ಹಾಗೆಯೇ ಬಾಳೆ ದಿಂಡನ್ನ ಸಣ್ಣದಾಗಿ ಹೆಚ್ಚಿದ್ವಲ್ಲ ಅದು ತುಂಬಾ ಚೆನ್ನಾಗಾಗಿತ್ತು. ನೀವು ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಅದರ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಕೋಸಂಬರಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವೀಡಿಯೋನ ಮುಗಿಸೋ ಟೈಮ್ ಬಂದೇ ಹೋಯಿತು. ಇವ ಇವತ್ತಿನ ವ್ಲಾಗಲ್ಲಿ ನಿಮಗೆ ಈವ್ನಿಂಗ್ ಟು ಆಫ್ಟರ್ನೂನ್ ತನಕ ವ್ಲಾಗ್ನ ಹಾಕಿದ್ದೀನಿ. ಹಳ್ಳೀಲಿ ಏನೆಲ್ಲ ನಾನು ಮಾಡಿದೆ ಅನ್ನೋದನ್ನು, ಹಾಗೆ ತವ್ರ ಮನೇಲಿ ಏನೆಲ್ಲ ಆಯಿತು ಅನ್ನೋದನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.